ನಮಸ್ಕಾರ. ಇವತ್ತಿನ ವಿಷಯಕ್ಕೆ ಹೋಗೋಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ ಮತ್ತು ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ ಈ ತುಂಬ ಅತ್ಯುತ್ತಮ ದಾವಾಪತ್ರ ಹೇಗಿರುತ್ತೆ, ಯಾವ ಥರದ ದಾವಾಪತ್ರ ಹಾಕಬೇಕು ಅಂದರೆ ಪ್ಲೈಂಟು ಕೇಸ್ ಹಾಕ್ತಾ ಹಾಕ್ತಿರಲ್ಲ, ಪ್ಲೈಂಟ್ ಅಂತೀವಲ್ಲ, ಅದನ್ನು ದಾವಾಪತ್ರ ಅಂತ ಕರಿತೀನಿ ನಾನು. ಅದನ್ನು ಹೇಗೆ ಹಾಕಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾಯಿದ್ದೀನಿ. ನಿಮಗೆಲ್ಲ ಮೊದಲು ಹೇಳಿದ್ದೆ, ರೂಲ್ಸ್ ಆಫ್ ಪ್ಲೀಡಿಂಗ್ ಅಂತಿದೆ, ಅಂದರೆ ಒಕ್ಕಣೆಗೆ ನಿಯಮ ಇದೆ, ಇದೇ ಥರ ಹಾಕಬೇಕು ಅಂತ. ಅದನ್ನ ಮೋಸ್ಟ್ ಆಫ್ ದೆಮ್ ಫಾಲೋ ಮಾಡಲ್ಲ. ಅದ್ರ ಜೊತೆಗೆ ನನ್ನ ಅನುಭವದ ಆಧಾರದ ಮೇಲೆ ಯಾವ ಥರ ದಾವಾಪತ್ರ ಇರಬೇಕು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾಯಿದ್ದೀನಿ. ಈಗ ಭಾಳ ಜನ ಬಹಳ ಥರದ ಬಹಳ ಥರದ ದಾವಾಗಳನ್ನು ಜನ ಹಾಕ್ತಾರೆ, ಬೇರೆ ಬೇರೆ ಪ್ರೇಯರು ಜಡ್ಜ್ಮೆಂಟು ಕೇಳಿಕೊಂಡು. ಆದರೆ ಆ ಜಡ್ಜ್ಮೆಂಟನ್ನು ಕೇಳ್ತಾ ಹಾಕಿದಾಗ ನಿಮ್ಮ ಕೇಸನ್ನು ಹೇಗೆ ಹೇಳಬೇಕು, ಏನು ಹೇಳಬೇಕು, ಏನು ಹೇಳಬಾರ್ದು, ಹೇಳುವುದನ್ನು ಎಷ್ಟು ಹೇಳಬೇಕು, ಹೇಳಬಾರ್ದನ್ನು ಎಷ್ಟು ಹೇಳಬಾರ್ದು, ಯಾಕೆ ಅನ್ನೋದ್ರ ಬಗ್ಗೆ ಮಾತಾಡ್ತಾಯಿದ್ದೀನಿ. ಈಗ ದಾವ ಹಾಕ್ತೀನಿ. ಈಗ ನಾನು ಸಾಮಾನ್ಯವಾಗಿ ನೋಡಿದಂಥ ದಾವಗಳು ಹೇಳ್ತೀನಿ. ಒಂದು ಬಹಳ ಸರಳವಾದ ಮತ್ತು ಪರಿಣಾಮಕಾರಿಯಾದ ದಾವಾ ಪತ್ರ ಹೇಳ್ತೀನಿ. ಅದು ಹೇಗಿರುತ್ತೆ ಅಂದರೆ, ಅದು ಒಬ್ಬ ನುರಿತ ಲಾಯರು, ನುರಿತ ಅಂದರೆ ನಾನೇನು ತುಂಬ ನಲವತ್ತೈವತ್ತು ವರ್ಷ ಪ್ರಾಕ್ಟೀಸ್ ಮಾಡಿರ್ಬೇಕು ಅಂತ ಹೇಳಲ್ಲ, ಒಂದು ಹತ್ತು ವರ್ಷ ಪ್ರಾಕ್ಟೀಸ್ ಮಾಡಿದ ಲಾಯರ್ ಕೂಡ ಅರ್ಥ ಮಾಡ್ಕೊಂಬಿಟ್ರೆ ಆ ಕಲೆನ ಗೊತ್ತಾಯ್ತಾ, ಚೆನ್ನಾಗಿ ಹಾಕ್ತಾರೆ. ನಾನು ಸುಮ್ಮನೆ ಏನೋ ತುಂಬ ವರ್ಷ ಆಗಿರಬೇಕು, ನನ್ನಷ್ಟು ವಯಸ್ಸಾಗಿರಬೇಕು ಅಂತ ಹೇಳಲ್ಲ. ಬುದ್ಧಿವಂತಿಕೆಗೇನು ಯಾವ ಏಜು ಇಲ್ಲ, ಆಯಿತಾ. ಕೆಲವರಿಗೆ ಬೇಗ ಕರಗತವಾಗುತ್ತದು, ಕೆಲವರಿಗೆ ಕರಗತ ಆಗಲ್ಲ, ಗೊತ್ತಾಯ್ತಾ. ಆದ್ದರಿಂದ ನಾನು ಹೇಳ್ತಕ್ಕಂಥದ್ದಿಷ್ಟೇ, ದಾವ ಹಾಕ್ತಕ್ಕಂಥದ್ದು ನನ್ನ ಬಳಿಗೆ ಬಂದಂಥ ಕಕ್ಷಿದಾರನ ಕೇಸ್ ಏನು, ಗೊತ್ತಾಯ್ತಾ, ಅದನ್ನು ಸರಳವಾದ ಶಬ್ದಗಳಲ್ಲಿ ಹಾಕಬೇಕು, ಹೇಳಬೇಕು. ಆದಷ್ಟು ಕಮ್ಮಿ ಹೇಳಿದಷ್ಟು, ಸಂಕ್ಷಿಪ್ತವಾಗಿ ಹೇಳಿದಷ್ಟು ಭಾಳ ಒಳ್ಳೆಯದು. ಈಗ ಮೊದಲನೇ ಪ್ಯಾರಾದಲ್ಲಿ ಏನು, ಅವನ ವಿಳಾಸ, ಪ್ರತಿವಾದಿ ವಿಳಾಸ ಸರಿ ಇದೆ ಅಂತ ಹೇಳ್ತಕ್ಕಂಥದ್ದು. ಇಲ್ಲ ಅವರಿಗೆ ಸಹ ಯಾರಿಗೆ ವಾದಿಗೆ ಹಾಕ್ತಕ್ಕ ಕೊಡ್ತಕ್ಕಂಥ ಸಮನ್ಸನ್ನು ಅವ್ರ ಲಾಯರು ಇಂಥ ವಿಳಾಸದಲ್ಲಿ ಅವ್ರಿಗಾರ ಕೊಡ್ಬೋದು ಅಂತ ಹೇಳ್ತಾರೆ, ಆಯಿತಾ. ಎರಡನೇದು, ಆಸ್ತಿಗೆ ಆಸ್ತಿಯನ್ನು ಹೇಗೆ ಹೊಂದಿದ್ದಾನೆ ವಾದಿ, ಹೇಗೆ ಬಂತು ಆತಂಗೆ, ಒಂದು ಪ್ಯಾರ. ಮತ್ತು ವಾ ಪ್ರತಿವಾದಿಗೂ ಆಸ್ತಿಗೂ ಏನಾರು ಸಂಬಂಧ ಇದೆಯಾ ಅಥವಾ ಇಲ್ಲ ಅಂತಕ್ಕಂಥದ್ದು ಇನ್ನೊಂದು ಪ್ಯಾರ. ಮತ್ತು ವಾ ಪ್ರತಿವಾದಿ ಏನು ಮಾಡ್ದ, ಯಾವತ್ತೇನು ಮಾಡ್ದ, ಇದಕ್ಕೆ ಪ್ರತಿಕೂಲವಾಗಿ ಇವನಿಗೆ ಯಾರಿಗೆ ವಾದಿಯ ಕೇಸಿಗೆ ಪ್ರತಿಕೂಲವಾಗಿ ಆಸ್ತಿ ಸಂಬಂಧ ಏನು ಮಾಡಿದ್ದಾನೆ, ಅದೊಂದು ಪ್ಯಾರ. ಆಮೇಲೆ ಮಾಮೂಲಿ ಕಾಸ್ ಆಫ್ ಆಕ್ಷನ್ ಯಾವತ್ತಾಯಿತು, ಒಂದು ಶಾರ್ಟ್ ಒಂದು ಮೂರು ನಾಲ್ಕು ಲೈನು, ವ್ಯಾಲ್ಯೂಯೇಷನ್ನು ಸಪ್ರೇಟಾಗಿ ಹಾಕಿದ್ದೀನಿ ಅಂತ ಹೇಳ್ತಕ್ಕಂಥದ್ದು. ಮತ್ತು ಈ ದಾವ ನನ್ನ ಪ್ರಕಾರ ಮಾಡ್ದೆ ಹೋದರೆ, ಡಿಕ್ರಿ ಮಾಡಿದವ್ರು ನಂಗೆ ತೊಂದರೆ ಆಗುತ್ತೆ, ಎದುರುಗಡೆ ಯಾವ ತೊಂದರೆ ಆಗಲ್ಲ ಅಂತಕ್ಕಂಥದ್ದು. ಆಮೇಲೆ ನಿಮ್ಮ ಪ್ರೇಯರ್ ಏನು ಡಿಕ್ರಿ ಏನು ಜಡ್ಜ್ಮೆಂಟ್ ಬೇಕು ಅಂತಕ್ಕಂಥ ಬಗ್ಗೆ ಒಂದು ಎರಡು ಮೂರು ನಾಲ್ಕು ಹೇಳ್ತಕ್ಕಂಥದ್ದು. ಮತ್ತು ಶೆಡ್ಯೂಲ್ ಆಸ್ತಿ ಯಾವುದು ಅಂತ ಬರೀತಕ್ಕಂಥ ಇದು ಬಹಳ ಸರಳವಾದ ದಾವ. ಮತ್ತು ವಿಶೇಷ ಸಂದರ್ಭಗಳು ಏನಾರ ಇದ್ದರೆ ದಾವಾದಲ್ಲಿ ಅದನ್ನು ಇನ್ನೊಂದು ಎರಡು ಪ್ಯಾರ ಬೇಕಾದ್ರೆ ಹೇಳ್ಕೊಬೋದು. ಬೇ ಅವಶ್ಯಕತೆ ಇದ್ದರೆ, ಎಲ್ಲ ಕೇಸ್ಗಳಲ್ಲೂ ಇರಲ್ಲ, ಇದ್ದರೆ ಹೇಳ್ಬೋದು ಎರಡು. ಇದು ಬಹಳ ಮಾದರಿಯಾದಂಥ ಒಂದು ದಾವಾಪತ್ರ. ಮತ್ತು ಅಲ್ಲಿ ಕಾನೂನು ಏನು ಹೇಳಕ್ಕೆ ಹೋಗಬಾರ್ದು, ಬರೇ ಮುಗುಮ್ಮಾಗಿ ಹೇಳಬೇಕು. ಕಾನೂನು ಪ್ರಕಾರ ಇವ್ರಿಗೆ ಅಧಿಕಾರ ಇಲ್ಲ, ಕಾನೂನು ಪ್ರಕಾರ ಈ ಥರ ಬರೋದಿಲ್ಲ, ಕಾನೂನು ಪ್ರಕಾರ ಇವ್ರಿಗೆ ಭಾಗ ಇರೋದಿಲ್ಲ, ಕಾನೂನು ಪ್ರಕಾರ ಇವ್ರಿಗೆ ಹಕ್ಕಿಲ್ಲ ಅಂತಕ್ಕಂಥ ಹೇಳಬೇಕು. ಯಾವ ಸೆಕ್ಷನ್ನು ಏನು, ಯಾವ ಡಿಸಿಷನ್ನು ಎಲ್ಲಿ ಬಂದಿದೆ, ಲಾ ಲಾನ ಪ್ಲೀಡೇ ಮಾಡಬಾರ್ದು. ಒಕ್ಕಣೆಯಲ್ಲಿ ಕಾನೂನು ಹೇಳೇಬಾರ್ದು. ಕಾನೂನು ಆರ್ಗ್ಯುಮೆಂಟಲ್ಲಿ ಹೇಳತ್ತೆ ಹೇಳಬೇಕಾಗತ್ತೆ ಅಷ್ಟೇ. ಎವಿಡೆನ್ಸ್ ಈಗ ನೀವು ಹೇಳ್ತಕ್ಕಂಥ ಕೇಸನ್ನು ಸತ್ ಫ್ಯಾಕ್ಚುಯಲ್ ಆಗಂತ ಏನಿದೆ ಯಥಾವತ್ತಾಗಿ ಹೇಳಬೇಕಾಗತ್ತೆ, ಆಯಿತಾ? ಆಮೇಲೆ ಇದು ಮಾದರಿ ದಾವಾಪತ್ರ ಅಂತ ಹೇಳಿದೆ. ಇಲ್ಲಿ ಹೇಳುವುದನ್ನು ಪರಿಣಾಮಕಾರಿಯಾಗಿ ಸಂಕ್ಷಿಪ್ತವಾಗಿ ಕೋರ್ಟಿಗೆ ಅರ್ಥ ಆಗ್ತಕ್ಕಂಥ ರೀತಿಯಲ್ಲಿ ಹೇಳ್ತಕ್ಕಂಥದ್ದು, ಆಯಿತಾ? ಇದು ಒಂಥರ. ಇನ್ನೊಂದು ದಾವಾಪತ್ರ ಹೇಳ್ತೀನಿ, ಇದು ಸ್ವಲ್ಪ ಜಟಿಲವಾದಂಥ ದಾವಾಪತ್ರ. ಇಲ್ಲೇನಾಗುತ್ತೆ, ಮಾಮೂಲಿ ಎಲ್ಲ ವಿಳಾಸ ಹೇಳ್ತಾರೆ, ಕೇಸ್ ಹೇಳ್ತಾರೆ, ಮತ್ತು ಒಂದು ಐದಾರು ಪ್ಯಾರಗಳು ಬ್ಯಾಡದೇ ಇರೋ ಘಟನೆಗಳನ್ನು ಹೇಳ್ತಾರೆ, ಬ್ಯಾಡದೇ ಇರೋ ಡಾಕ್ಯುಮೆಂಟನ್ನು ಹೇಳ್ತಾರೆ. ಇದೆಲ್ಲ ಅವಶ್ಯಕತೆ ಇಲ್ಲ. ಅದಕ್ಕೂ ದಾವಾ ಆಸ್ತಿಗೂ ಪ್ರತಿವಾದಿಗೂ ಸಂಬಂಧವೇ ಇರೋದಿಲ್ಲ. ಪ್ರತಿವಾದಿ ಯಾವ್ದ್ಯಾವುದೋ ಸಂದರ್ಭದಲ್ಲಿ ಏನೇನೋ ಮಾಡಿರ್ತಾನಪ್ಪ, ಸಂಬಂಧ ಇಲ್ಲ. ಈಗ ನೀವು ಒಂದು ಡಿಕ್ಲರೇಷನ್ ಉದಾಹರಣೆ ಸುಮ್ಮನೆ ಹೇಳ್ತೀನಿ, ಡಿಕ್ಲರೇಷನ್ ದಾವ ಹಾಕಿರ್ತೀರಪ್ಪ, ನಿಮಗೂ ಅವನಿಗೂ ಯಾವತ್ತೋ ಹಿಂದೆ ಜಗಳ ಆಗಿತ್ತು, ಇನ್ನೊಂದಾಗಿತ್ತು, ಬೇಕಾಗಿಲ್ಲ. ಕಾಸ್ ಆಫ್ ಆ್ಯಕ್ಷನ್ ಹೇಳ್ತೀರಲ್ಲ, ಆ ಒಂದು ಸಂದರ್ಭ ಹೇಳಿಬಿಟ್ಟು ನಿಮಗೂ ಅದಕ್ಕೆ ಸಂಬಂಧ ಇಲ್ಲ, ಆ ಪ್ರತಿವಾದಿಗೂ ಅದಕ್ಕೂ ಸಂಬಂಧ ಇಲ್ಲ, ಆಸ್ತಿಗೆ ವಾದಿಗೆ ಹಕ್ಕಿದೆ, ವಾದಿಗೆ ಆಸ್ತಿ ಮೇಲೆ ಹೆಂಗೆ ಹಕ್ಕು ಬಂತು ಅಂತ ಹೇಳಿ ಬರೆಯೋದು, ದಾಖಲೆ ಹೇಳ್ ಪ್ರಕಾರ ಬಂದಿದೆ ಅಂತ ಹೇಳ್ತಾರೆ, ಯಾವ ದಾಖಲೆ ಪ್ರಕಾರ ಬಂದಿದೆ ಅಂತಕ್ಕಂಥದ್ದು ಬರೆಯೋದು, ಮತ್ತು ಖಾತೆ ಇದೆ, ಸ್ವಾಧೀನ ಇದ್ದೀನಿ ಅಂತ ಹೇಳ್ತಕ್ಕಂಥ ಇಷ್ಟೇ ಬೇಕಾಗಿದೆ. ಆದರೆ ಯಾವತ್ತೋ ಯಾವುದೋ ಬಾದರಾಯನ ಕಾಲದಲ್ಲಿ ಏನೋ ಆಗಿದ್ದು, ಯಾರ್ಯಾರಿಗೋ ಜಗಳ ಆಗಿದ್ದು, ಯಾರಿಗೋ ಏನೋ ಮಾಡಿದ್ದು, ಇದೆಲ್ಲ ಅವಶ್ಯಕತೆಯೇ ಇಲ್ಲ. ಈ ಈ ಥರ ನೀವು ಜಟಿಲವಾದ ಮತ್ತು ತುಂಬ ರಿಜಿಡ್ ಆದಂಥ ಮತ್ತು ತುಂಬ ಏನು ಅರ್ಥವಾಗದ ರೀತಿ ಮತ್ತು ಬೇ ಬೇಡದ ವಿಷಯಗಳನ್ನು ದಾವಪತ್ರದಲ್ಲಿ ಹೇಳಿದರೆ ಕೋರ್ಟಿಗೂ ಕಷ್ಟ ಆಗುತ್ತೆ. ಆಮೇಲೆ ಇನ್ನೊಂದು, ಯಾರೇ ಆದರೂ ಈ ಎದುರುಗಡೆ ಎಲ್ಲ ಇರ್ಬೋದು ಅಥವಾ ಕೋರ್ಟ್ನವರು ಒಂದು ದಾವಾಪತ್ರನ ಓದಿದರೆ ಸರಳವಾಗಿ ಅವ್ರಿಗೆ ಅರ್ಥ ಆಗಿಬಿಡ್ಬೇಕು ಕ್ಲೀನಾಗಿ, ಓ ಇದು ಇವ್ರ ಕೇಸು ಅಂತ. ಆಮೇಲೆ ಅದಕ್ಕೆ ವಿವಾದಾಂಶವನ್ನು ರಚನೆ ಮಾಡೋಕ್ಕೂ ಭಾಳ ಈಸಿ ಆಗುತ್ತೆ. ಯಾರಿಗೆ ಯಾರು ಏನು ಪ್ರೂವ್ ಮಾಡಬೇಕು, ವಾದಿ ಏನು ಪ್ರೂವ್ ಮಾಡಬೇಕು, ಪ್ರತಿವಾದಿ ಏನು ಪ್ರೂವ್ ಮಾಡಬೇಕು ಅಂತದ್ದನ್ನು ಭಾಳ ಚೆನ್ನಾಗಿ ಆ ಕೋರ್ಟಿಗೆ ಅರ್ಥ ಆಗ್ಬಿಡುತ್ತೆ. ಆಮೇಲೆ ಕೆಲವು ಸಲ ಏನಾಗ್ಬಿಡುತ್ತೆ, ಕೆಲವರು ಪ್ಯಾರಾಗ್ರಾಫ್ ಮಾಡ್ತಾರೆ, ಒಂದು ದೊಡ್ಡ ಪೇಪರಲ್ಲಿ ಮೇಲಿಂದ ಕೆಳಗೆ ತನಕ ಒಂದೇ ಪ್ಯಾರಾ, ಅದು ಯಾರಿಗಾರ ಓದೋಕ್ಕೆ ಆಸಕ್ತಿ ಬರುತ್ತಾ ಹೇಳಿ? ಕೋರ್ಟ್ನವ್ರು ಜ ನ್ಯಾಯಾಧೀಶರಿಗೆ ಬೇರೆ ಕರ್ಮ, ಬೇರೆ ಮಾರ್ಗ ಇಲ್ಲ, ಓದಬೇಕು, ಓದ್ತಾರೆ. ಆದರೂ ಕೂಡ ಬೇಜಾರಾಗುತ್ತೆ ಯಾರಿಗಾದರೂ. ಅದು ನೀವು ಅದನ್ನು ಮೇಲಿಂದ ಕೆಳಗೆ ತನಕ ಒಂದು ಪ್ಯಾರ ಮಾಡಿರ್ತೀರ, ಅದನ್ನ ಮೂರು ಪ್ಯಾರ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಓದೋಕ್ಕೆ. ಅರ್ಥ ಮಾಡ್ಕೊಳ್ಳಿ ನೀವು, ಜಡ್ಜು ಮನುಷ್ಯರೇ ಅಲ್ವಾ, ಅವ್ರಿಗೂ ಅರ್ಥ ಆಗಬೇಕು, ಇಂಪ್ರೆಸ್ ಆಗಬೇಕು. ಆ ರೀತಿಯಲ್ಲಿ ದಾವಪತ್ರ ನೀವು ಒಕ್ಕಣೆ ಇರಬೇಕಾಗತ್ತೆ. ಹೇಳ್ದೋ ಇಲ್ದೋರು ಏನಾಗುತ್ತೆ, ಅರ್ಥ ಮಾಡ್ಕೊಳ್ಳೋಕ್ಕೂ ಇಂಟ್ರೆಸ್ಟ್ ಇರೋಲ್ಲ ಅವ್ರಿಗೆ. ಯಾವುದೋ ಅರ್ಥ ಅರ್ಥ ಆಗದ ರೀತಿಯಲ್ಲಿ ಅರ್ಥ ಮಾಡ್ಕೊಂಬಿಟ್ರೆ, ನಿಮ್ಮ ಅಷ್ಟು ಜಟಿಲವಾಗಿದ್ದರೆ ದಾವಪತ್ರ ಹೇಗೆ ಅರ್ಥ ಮಾಡ್ಕೊಳ್ಳೋದು ಕೋರ್ಟು?
ನೀವು ಬಂದಿರತಕ್ಕಂಥದ್ದು ಕೋರ್ಟಿಗೆ ವಾದಿಯಾಗಿ ನನ್ನ ಪ್ರಕಾರ ಡಿಕ್ರಿ ಆಗಲಿ ಅಂತ, ಅಥವಾ ರಿಟರ್ನ್ ಸ್ಟೇಟ್ಮೆಂಟ್ಗೂ ಅದು ಅನ್ವಯ ಆಗುತ್ತೆ. ರಿಟರ್ನ್ ಸ್ಟೇಟ್ಮೆಂಟಲ್ಲೂ ಇದೇ ಥರ ಹೇಳಬೇಕಾಗತ್ತೆ. ನೀವು ಕೇಸನ್ನು ನೀವು ಪ್ರ ವಾದಿಯ ಎಲ್ಲ ಒಕ್ಕಣೆ ಪ್ಯಾರಾ ವೈಸ್ ಒಕ್ಕಣೆಯನ್ನು ನಿರ್ದಿಷ್ಟವಾಗಿ ನಿರಾಕರಿಸ್ತಾ ಪ್ಯಾರಾ ಒಂದರಲ್ಲಿ ಹಿಂಗೆ ಹೇಳಿದ್ದಾರೆ, ಇದು ತಪ್ಪು, ಸರಿ ಇಲ್ಲ, ಅವ್ರು ಅದನ್ನು ಪ್ರೂವ್ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು. ಪ್ಯಾರಾ ಎರಡರಲ್ಲಿ ಹೇಳ್ತಕ್ಕಂಥದ್ದು ಇಷ್ಟು ಭಾಗಶಃ ಸತ್ಯ, ಇಷ್ಟು ಮಾತ್ರ ಸತ್ಯ, ಇಷ್ಟಲ್ಲ ಅಂತ ಅಷ್ಟನ್ನು ಹೇಳಿ ನಿಮ್ಮ ಕೇಸ್ ಏನು ಅಂತ ಒಂದು ನಾಲ್ಕನೇ ಪ್ಯಾರಾ ಐದನೇ ಪ್ಯಾರಾದಲ್ಲಿ ಹೇಳಬೇಕಾಗತ್ತೆ. ಈಗ ಅವ್ರದ್ದು ನಿರಾಕರಿಸ್ಬೇಕಾದ್ರೆ ಅಷ್ಟು ಪ್ಯಾರಾಗ್ರಾಫ್ ಬೇಕು, ಆದರೆ ನಿಮ್ಮ ಕೇಸನ್ನು ಮಾತ್ರ ಸರಳವಾಗಿ ಹೇಳಬೇಕಾಗತ್ತೆ, ಜಾಸ್ತಿ ಹೇಳೋ ಅವಶ್ಯಕತೆ ಇಲ್ಲ. ನೀವು ಈ ದಾವಾ ಆಸ್ತಿನ ನೀವು ಯಾಕೆ ವಾದಿಗೆ ಸೇರಿಲ್ಲ ಅಂತ ಹೇಳ್ತೀರಾ, ನಿಮ್ಮ ಹಕ್ಕು ಏನಿದೆ ಅಂತಕ್ಕಂಥದ್ದು ಒಂದು ಎರಡು ಮೂರು ಪ್ಯಾರ ಸಾಕು, ವಜಾ ಮಾಡಿದ್ದು ಕೇಳಿ ಅಷ್ಟೇ. ಆದರೆ ಇದೆಲ್ಲ ಏನಾಗುತ್ತೆ, ಸರಳವಾಗಿ ಪರಿಣಾಮಕಾರಿಯಾದಂಥ ದಾವಾಪತ್ರ ಹಾಕದೋದ್ರೆ ನ್ಯಾಯಾಲಯಕ್ಕೆ ಅರ್ಥವಾಗಲ್ಲ, ಅರ್ಥ ಮಾಡ್ಕೊಳ್ಳೋದು ಕಷ್ಟವಾಗುತ್ತೆ ನಿಮ್ಮ ಕೇಸ್ ಏನು ಅಂತ. ಅದರಲ್ಲೂ ಒಳ್ಳೆ ಇಂಗ್ಲೀಷ್ ಇದ್ದರೆ ಅಥವಾ ಒಳ್ಳೆ ಕನ್ನಡ ಇದ್ದರೆ ಅರ್ಥ ಆಗುತ್ತೆ. ಕನ್ನಡದಲ್ಲಿ ಹಾಕಿದ್ರು ಒಳ್ಳೆ ಕನ್ನಡದಲ್ಲಿ ಹಾಕಬೇಕು, ಇಂಗ್ಲೀಷಲ್ಲಿ ಹಾಕಿದ್ರು ಒಳ್ಳೆ ಇಂಗ್ಲೀಷಲ್ಲಿ ಹಾಕಬೇಕು. ನಾ ಬರೆದ್ರೆ ಸರಿಯಾ, ಗ್ರಾಮಟಿಕ್ ಗ್ರಾಮೆಟಿಕಲ್ ಸರಿಯಾ ಇದೆಯಾ, ಅದನ್ನು ನೋಡಿಕೊಂಡು ಹಾಕಬೇಕಾಗತ್ತೆ. ವ್ಯಾಕರಣಬದ್ಧವಾಗಿದೆಯೇ ನನ್ನ ಪ್ಲೇಂಟು ದಾವಾಪತ್ರ ಅಂತಕ್ಕಂಥದ್ದನ್ನು ಗಮನಿಸಬೇಕಾಗತ್ತೆ. ಇಲ್ಲದೆ ಹೋದರೆ ಕಷ್ಟ ಆಗ್ಬಿಡುತ್ತೆ. ಈ ಥರ ಜಟಿಲವಾದಂಥ ಒಂದು ದಾವಾಪತ್ರ ಹಾಕಿದಾಗ ನೀವು ನೀವು ನಿರೀಕ್ಷೆ ಮಾಡಿದ ರೀತಿಯಲ್ಲಿ ಕೋರ್ಟನ್ನು ಅರ್ಥ ಮಾಡ್ಕೊಳ್ಳದೆ ಹೋಗ್ಬೋದು. ಯಾಕಂದರೆ ಅವರು, ನಾನು ಮೊದಲೇ ಹೇಳ್ದಂಗೆ ಅವರು ಮನುಷ್ಯರೇ, ಅವರು ಲಾಯರ್ ಆಗಿದ್ದೇ ಜಡ್ಜ್ ಆಗಿದ್ದರು, ಅವ್ರಿಗೂ ಅರ್ಥ ಮಾಡೋಕ್ಕೆ ಕಷ್ಟ ಆದರೆ ಏನಾಗ್ಬೋದು ಯೋಚನೆ ಮಾಡಿ. ಆದ್ದರಿಂದ ದಾವಾಪತ್ರಗಳನ್ನು ಆದಷ್ಟು ಸರಳವಾಗಿ ಹಾಕಬೇಕು, ಪರಿಣಾಮಕಾರಿಯಾಗಿ ಹಾಕಬೇಕು, ಪ್ಯಾರಾಗಳನ್ನು ಮಾಡಿ ಹಾಕಬೇಕು. ಈಗ ಹೆಚ್ಚು ಹಾಕಿದಷ್ಟು ದಾವಕ್ಕೆ ಅವಶ್ಯಕತೆ ಏನಿಲ್ಲ. ನೀ ಈಗ ನೋಡಿ, ಯಾವುದೇ ದಾವ ಅಂತ ತಗೊಳ್ಳಿ ನೀವು, ಅಲ್ಲಿರ್ತಕ್ಕಂಥದ್ದು ತಿರುಳು ಎಷ್ಟಿರುತ್ತೆ, ಇಷ್ಟೇ ಇರುತ್ತೆ, ತಿರುಳು ಇಷ್ಟೇ. ಆ ತಿರುಳನ್ನು ಮಾತ್ರ ಹೇಳಬೇಕು. ಮತ್ತು ಅದು ಬಿಟ್ಟು ಸಿಕ್ಕಾಪಟ್ಟೆ ಹೇಳಿದರೆ ಅದು ಅರ್ಥವಿಲ್ಲ. ನೀವು ತುಂಬ ಏನೋ ಒಂದು ಏಳೆಂಟು ಪೇಜು ಹತ್ತು ಪೇಜು ದಾವ ಹಾಕಿ ದಾವಾ ಪತ್ರ ಮಾಡಿದ್ದೀರ ಅಂತ ಆಗುತ್ತೆ ವಿನಃ ಅದು ಕೋರ್ಟಿಗೆ ಕೇಸಿಗೆ ಯಾವ ರೀತಿಯಲ್ಲೂ ಕೂಡ ಸಮಂಜಸವಲ್ಲ, ಅವಶ್ಯಕತೆ ಇಲ್ಲ. ಅನ್ವಾಂಟೆಡ್ ಅಂತೀವಿ, ಅನ್ವಾರಂಟೆಡ್ ಅಂತೀವಿ. ಅನ್ವಾಂಟೆಡ್ ಮತ್ತು ಅನ್ವಾರಂಟೆಡ್ ಅವಶ್ಯಕತೆ ಇಲ್ಲ, ಅದು ಬೇಕಾಗಿಲ್ಲ. ಅಂಥ ದಾವಾಪತ್ರಗಳನ್ನು ಯಾಕೆ ಹಾಕಬೇಕು? ಹಾಕಬಾರ್ದು ನನ್ನ ಪ್ರಕಾರ. ಹಾಕಿದರೆ ಕಷ್ಟ ಆಗತ್ತೆ. ಆದ್ದರಿಂದ ನಾನು ಈ ದವಾ ಮೂಲ ಈ ಒಂದು ವಿಡಿಯೋ ಮೂಲಕ ಹೇಳೋಕ್ಕೆ ಪ್ರಯತ್ನ ಪಡ್ತಿರ್ತಕ್ಕಂಥದ್ದು, ನಿಮಗೆ ಒಂದು ಮನವರಿಕೆ ಮಾಡ್ಕೊಡೋಕ್ಕೆ ಪ್ರಯತ್ನ ಪಡ್ತಿರ್ತಕ್ಕಂಥ ವಿಷಯ ಏನಂದರೆ, ದಾವಾಪತ್ರಗಳು ಆದಷ್ಟು ಸರಳವಾಗಿರಬೇಕು, ಸಮಂಜಸವಾಗಿರಬೇಕು. ಹೇಳುವುದನ್ನು ಪ್ಯಾರಾಗಳ ಒಂದು ಎರಡು ಮೂರು ನಾಲ್ಕು ಪ್ಯಾರಾಗಳಲ್ಲಿ ಹೇಳಬೇಕಾಗತ್ತೆ. ಒಂದೇ ಒಂದು ದೊಡ್ಡ ಒಂದು ಪೇಜ್ಗೆಲ್ಲ ಆಗೋಷ್ಟು ಒಂದು ಪ್ಯಾರಾ ಹೇಳ್ತಕ್ಕಂಥದ್ದು ಅಲ್ಲ ಇದು. ಮತ್ತು ವ್ಯಾಕರಣಬದ್ಧವಾಗಿರಬೇಕು. ಕೇಸ್ ಏನು ಅಂತ ಅರ್ಥ ಮಾಡಿಕೊಂಡು ಕೋರ್ಟಿಗೆ ಎಷ್ಟು ಬೇಕೋ ಅಷ್ಟೇ ಹೇಳಬೇಕು. ನನ್ನ ಹೆಸರಲ್ಲಿ ಖಾತೆ ಇದೆ, ನಾನು ಸ್ವಾಧೀನದಲ್ಲಿದ್ದೀನಿ, ನಮ್ಮ ಮಾಲೀಕ ನಂಗೆ ಹಕ್ಕಿ ಹಿಂಗೆ ಈ ಮೂಲಕ ಬಂದಿದೆ, ಅಷ್ಟೇ ಸಾಕು. ಮತ್ತು ಆಚೆ ಈಚೆ ಹಿಂದೆ ಮುಂದೆ ಯಾಕೆ ಬೇಕು? ಅಷ್ಟೇ ಕೇಸು. ನಾಳೆ ಜಡ್ಜ್ಮೆಂಟ್ ಕೊಡ್ಬೇಕಾದ್ರೆ ಏನು ಮಾಡ್ತಾರೆ ಕೋರ್ಟಲ್ಲಿ?
ದಾವ ವಾದಿ ಕೇಸು ಇಷ್ಟು ಹಿಂಗೆ ಹೇಳ್ತಾರೆ, ಹಕ್ಕು ಹಿಂಗೆ ಬಂದಿದೆ ಅಂತ ಹೇಳ್ತಾರೆ, ಇಂಥ ಪ್ರಾರ್ಥನೆ ಮಾಡಿದ್ದಾರೆ. ಪ್ರತಿವಾದಿ ಕೇಸ್ ಏನು, ಪ್ರತಿವಾದಿ ರಿಟರ್ನ್ ಸ್ಟೇಟ್ಮೆಂಟ್ ಆಗಿ ಈ ಥರ ಹೇಳಿದ್ದಾರೆ. ಇವೆರಡರ ಆಧಾರದ ಮೇಲೆ ಏನು ತೀರ್ಮಾನಕ್ಕೆ ಬರ್ಬೋದು ಅಂತ ಕೋರ್ಟ್ ಬರುತ್ತೆ. ನೀವು ಸರಳವಾಗಿದ್ದಷ್ಟು ಕೋರ್ಟಿಗೆ ಸಮ್ ಅರ್ಥವಾಗತ್ತೆ, ಸಮಂಜಸವಾಗತ್ತೆ, ಜಡ್ಜ್ಮೆಂಟ್ ಕೊಡೋಕ್ಕೂ ಸುಲಭ, ವಿವಾದಾಂಶಗಳನ್ನು ರಚನೆ ಮಾಡೋಕ್ಕೂ ಸುಲಭ ಆಗುತ್ತೆ. ಆದ್ದರಿಂದ ಯಾವತ್ತೂ ನಮ್ಮ ದಾವಾಪತ್ರಗಳು ಬಹಳ ಸರಳವಾಗಿ, ಸಮಂಜಸವಾಗಿ, ಅರ್ಥಪೂರ್ಣವಾಗಿರಬೇಕು, ಆದಷ್ಟು ಸಂಕ್ಷಿಪ್ತವಾಗಿರಬೇಕು. ಮತ್ತು ಅಲ್ಲಿ ಕಾನೂನು ಏನು ಹೇಳಬಾರ್ದು, ನಿಮ್ಮ ಕೇಸಿನ ವಿಷಯ ಫ್ಯಾಕ್ಚುಯಲ್ ಇನ್ಫಾರ್ಮೇಷನ್ ಅಂತೀವಿ ಅದನ್ನು, ಗೊತ್ತಾಯ್ತಾ? ಸತ್ಯ ಸಂಗತಿಗಳು ಏನಿದೆ ನಿಮ್ಮ ಕೇಸ್ ಸಂಬಂಧಪಟ್ಟಂತೆ ಅಷ್ಟು ಮಾತ್ರ ಹೇಳಬೇಕು, ಬೇರೆ ಹೇಳೋ ಅವಶ್ಯಕತೆ ಇಲ್ಲ. ಅವೆಲ್ಲ ಔಟ್ಸೈಡ್ the ಏನಂತಾರೆ ಪರ್ವ್ಯೂ ಆಫ್ the plaint, ದಾವಾಪತ್ರದ ಒಂದು ಗಡಿಯಿಂದ ಆಚೆ ಬರ್ತವೆ, ಅದನ್ನು ಹೇಳೋ ಅವಶ್ಯಕತೆ ಇಲ್ಲ. ಆದ್ದರಿಂದ ಹೇಳಬೇಕಾದ್ದನ್ನು ಹೇಳಿ ನೀವು ನಿಮ್ಮ ಪರಿಣಾಮಕಾರಿಯಾದಂಥ ಒಕ್ಕಣೆಯನ್ನು ಮಾಡಬಹುದು. ಅದು ವಾದಿ ಇರ್ಬೋದು, ಪ್ರತಿವಾದಿ ಇರ್ಬೋದು, ದಾವಾಪತ್ರ ಇರ್ಬೋದು, ಅಥವಾ ರಿಟರ್ನ್ ಸ್ಟೇಟ್ಮೆಂಟ್ ಲಿಖಿತ ಹೇಳಿಕೆ ಇರ್ಬೋದು. ಎರಡರಲ್ಲೂ ಹೇಳೋದ್ರ ಮೂಲಕ ನೀವು ಕೋರ್ಟಿಗೆ ಏನು ಹೇಳಬೇಕೆಂದಿದ್ದೀರಿ ಅನ್ನುವುದನ್ನು ಪರಿಣಾಮಕಾರಿಯಾಗಿ ಹೇಳ್ಬೋದು ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.